ಯಾಕೆ ನಮ್ಮಂಗೆ ಹೇಳ್ತಾನೆ, ನೀವು ಕಿವಿ ಒಯ್ದು ಆಕಿನ ಬಾಯಾಗ ಇಟ್ಟಿರ್ತೀರಿ. ಯಾಕ್ರಿ ಆಕಿ ಓದೇ ಓದ್ತಾಳ. ಇಲ್ಲಿ ಎಷ್ಟು ಚಂದ ಹೇಳ್ತಾಳೆ ನೋಡ್ರಿ, ಚಿಂತಾಕ ಕಟ್ಕೊಂಡು ಚಿಪಾಟಿ ಬಳಿಬಾಕಿ ಚಿಂತಿಲೇನ ನನಗೆ ಒಂದೀಟ, ಚಿಂತಿಲೇನ ನನಗೆ ಒಂದೀಟ ನಿನ್ನ ರಾಯಿ ಅಲ್ಲೊಬ್ಬಳ ನೋಡಿ ನಗ್ತಿದ್ದ ಅಂತ ಹೇಳೋದು. ಅಂದ್ರೆ ನಿನ್ನ ಗಂಡ ಆಕಿನ ಹೇಳ್ದಕ್ಕೆ ಅಲ್ಲಿ ಅದಾಳ, ನೀವು ಅಲ್ಲೇ ಚಲೋ ಮಾಡ್ತೀರಿ. ನನಗೆ ಗೊತ್ತಿತ್ತಕ್ಕ, ಇತ್ತಿತ್ಲ ನಮ್ಮ ಮಾಡಿದ ರೊಟ್ಟಿ ರುಚಿ ಹತ್ತಂಗಿಲ್ಲ, ನಮ್ಮ ಮಾಡಿದ ಪಲ್ಯ ರುಚಿ ಹತ್ತಂಗಿಲ್ಲ. ನನ್ನ ಕಂಡ್ರೆ ಗುರ್ರ ಆತನ. ಅದು ಪಾಪದ ಏನು ಗುರ್ನೂ ಇಲ್ಲ ಗರ್ನೂ ಇಲ್ಲ, ಸುಮ್ಮಿರ್ತದ. ಏನ್ರಿ ನೀವೇ ಅವ್ರ ಕಂಡು ಗುರ್ರತ್ತೀರಿ, ಇಟ್ಟು ಚಲೋ ಮಾಡಿಬಿಡ್ತಾಳ. ಆಯಿತು, ಕಸ ಹೊಡೆದು ಬಿಟ್ಟು ಏನ್ರಿ ಈ ಅಪ್ಪಿ ತಪ್ಪಿ ನಿಮಗೆ ಯಾರು ಹೇಳಿದ್ರತ್ತಂದ್ರೆ ಏನು ನನಗೆ ಗೊತ್ತಿತ್ತಕ್ಕ, ಹಂಗೆ ಕಸಬರಿಗೆ ಅಲ್ಲೇ ಹೋಗೋದು, ಹೊಳ್ಳಿ ಹೋಗಿ ಮಕ್ಕಳದು. ಅದು ಗಂಡ ಬರ್ತಾನ, ಯಾಕ ಇನ್ನೇಗ ಕಸ ಹೊಡ್ಲಿಕತ್ತಿದ್ದಿ, ಯಾಕೆ ಆರಾಮಿಲ್ಲ ಏನು ನಿನಗೆ, ಏನಾಗ್ಯದ? ನಮ್ಗೆ ಹೋಗೋದು ಬಂದದು ಹೋಗೋದು ಹತ್ತು ನೋಡ ಮನ್ಯಾಗ ಬೆಂಕಿ. ಏನ್ರಿ ಹೋಗೋದು ಬಂದದ್ದು ಹೋಗೋದು ಅಲ್ಲ, ಈಗ ಚಲೋ ಐತಿ, ಏನಾಗೈತಿ ನಿನಗೆ, ಯಾಕ ಏನಾಗ್ಯದ ನಿನಗೆ? ನನಗೇನು ಕೇಳಬೇಡ, ನನಗೆ ನಮಗೆ ಹೋಗೋದು ಬಂದು ಅಲ್ಲ, ಏನಾರಾಗ್ಯದ ಹೇಳು. ಆರಾಮ್ದ ಡಾಕ್ಟ್ರ್ ಕರೆಸ್ಕೊಂಬರ್ಲೆ, ನಮ್ಮ ಡಾಕ್ಟ್ರ್ ಹತ್ತಲ್ಲ, ಮತ್ತೆ ಏನು ಹತ್ತದ? ಯಾಕೆ ಹಿಂಗೆ ಮಾಡ್ಲಕತ್ತಿ ಹೇಳು. ಏನ್ರಿ ಹೇಳು, ಯಾಕೆ ಹಿಂಗೆ ಮಾಡ್ಲಕತ್ತಿದಿ? ನಿಂದೆಲ್ಲ ಕತೆ ಗೊತ್ತಾಗ್ಯದ ನನಗೆ. ಏನ್ರಿ ಎಲ್ಲ ಕತೆ ಗೊತ್ತಾಗ್ಯದ, ಏನು ಗೊತ್ತಾಗ್ಯದ ಏದವ್ರು ಹೇಳು, ನನ್ನ ಬಾಯಿಲಿಟ್ಟು ಕೇಳ್ಬೇಕತ್ತೆ ಎನ್ನಿ, ನಿಂದೆಲ್ಲ ಕತೆ ಗೊತ್ತಾಗ್ಯದ ನನಗೆ. ಅಲ್ಲ ಏನು ಗೊತ್ತಾಗ್ಯದ ಹೇಳು, ಏನು ಗೊತ್ತಾಗ್ಯದ? ಹೊಟ್ಟೆಗೆ ಹೇಳಾಗ್ತಾ ಇರಲ್ಲ, ಹೆಡಕಿನ ಕೈ ಹಾಕಿ ಎಬ್ಬಿಸಿ ಕುಂದಿರ್ತಾರೆ. ಏನಾಗ್ಯದ ಹೇಳು, ನನಗೆಲ್ಲ ಗೊತ್ತಾಗ್ಯದ ನಿಂದು. ಅವ ಅಂತ ನನಗೆ ಬರೀ ಗೊತ್ತಾಗ್ಯದ ಗೊತ್ತಾಗ್ಯದ, ಏನು ಗೊತ್ತಾಗ್ಯದ ಹೇಳು ಅಂದ್ಕೊಂಡು ನನ್ನ ಬಾಯಿಲಿಟ್ಟು ಕೇಳಬೇಕತ್ತೆ ಎನ್ನಿ. ಹಂಗೆ ಕುಡ್ಡತನ ಒಂದು ಸಿಟ್ಟು ತಾಳ ಪಾಪ ಪ್ರೀತಿ ಮಾಡೋ ಗಾಡ್ ಒಂದು ಕೊಟ್ಟನಲ್ಲ, ಒಂದು ಕೊಟ್ಟು ಕೊಳ್ಳನ ಹೊಡಿನಿ, ಆಕಿನ ಮೇಲೆ ಕಟ್ಟಿ ಹೊಡ್ಲಕತ್ತಿ ಹೊಡಿ ಅಂತ ಅದಕ್ಕೂ ಆಕಿನ ಮೇಲೆ ಕಟ್ಟಿ ಹೊಡ್ಲಕತ್ತಿ ಹೊಡಿನಿ. ಹಂಗೆ ಹೇಳ್ತೀನಿ, ಎರಡು ಹರಕ್ಕೆ ಸೀರೆ ಇಟ್ಕೊಳ್ಳೋಣ. ನಾ ಹೇಳಿನ ನಿಮ್ಗೆ ನಮ್ಮ ಕರ್ನಾಟಕದಾಗ ಆಧಾರ್ ಕಾರ್ಡ್ ತೊಗೊಳ್ಳೋಣ ರೈಟೇ. ಏನ್ರಿ ಇದು ಅನಿದು ಏನ್ರಿ ಹಿಂಗಾದ್ರೆ ಸಂಸಾರ ಕೆಡ್ತಾವ, ಇಂಥ ಊರು ಇರ್ತಾವಲ್ಲ ಎಲ್ಲವೂ ಇರ್ತಾವ, ಕೇಳಕ್ಕಂದ್ರೆ ಹೋಗ್ಬೇಡ್ರಿ. ಏನ್ರಿ ಗಂಡ ಹೆಂಡತಿ ಆಗಲ್ತೀರಿ, ತಾಯಿ ಮಕ್ಕಳಾಗಲ್ತೀರಿ, ಏನ್ರಿ ಅವ್ರ ಮಾತು ಕೇಳಕ್ಕೆ ಹೋಗ್ಬಾರ್ದು. ನಾವು ಕೇಳ್ತೀವಿ ಅಂದ್ರೆ ಹೇಳ್ತಾರ, ಹೌದಿಲ್ರಿ? ಅಂಥವು ಕೇಳಕ್ಕೆ ಹೋಗ್ಬಾರ್ದು. ಇಲ್ಲಿ ಎಷ್ಟು ಚಂದ ಹೇಳ್ತಾಳೆ ನೋಡ್ರಿ ಆಕಿ ಚಾಡಿ ಕೇಳೋದಕ್ಕೆ ಹೇಳಕ್ಕೆ ಬಂದಕ್ಕೆ ಏನಂದ್ಲು, ಚಿಂತಾಕ ಕಟ್ಟಿಕೊಂಡು ಚಿಪಾಟಿ ಬಳಿವಾಕಿ ಚಿಂತಿಲೇನೆ ನನಗೆ ಒಂದೀಟ, ಚಿಂತಿಲೇನೆ ನನಗೆ ಒಂದೀಟ ನಿನ್ನ ರಾಯ ಅಲ್ಲೊಬ್ಬಳ ನೋಡಿ ನಗ್ತಿದ್ದ ಅಂತ ಹೇಳಲು. ಆಕೆ ಹೆಣ್ಮಗಳು ಕಸ ಹೊಡೆ ಹೆಣ್ಮಗಳು ನಿಮ್ಮಂಗ ಅಳ್ಕೋತಿಂದ ಹೋಗಿ ಹೊಚ್ಕೊಂಡು ಮಕ್ಕಳಿಲ್ಲ. ಆಕೆ ಎಷ್ಟು ಚಂದ ಉತ್ತರ ಕೊಡ್ತಾಳೆ ನೋಡ್ರಿ. ಮತ್ತೊಮ್ಮೆ ಚಾಡಿನೇ ಹೇಳಕ್ಕೆ ಬರಬಾರ್ದು, ಹಂಗೆ ಉತ್ತರ ಕೊಡ್ಬೇಕು ನೀವು. ಎಷ್ಟು ಚಂದ ಕೊಡ್ತಾಳೆ ನೋಡ್ರಿ. ನಕ್ಕಾರೆ ನಗಲೇಳ ನಗಿ ಮುಗದ ಕ್ಯಾದಿಗೆ. ನೋಡ್ರಿ ಎಷ್ಟು ಚಂದ ಉತ್ತರ ಕೊಡ್ತಾಳ. ನಕ್ಕಾರೆ ನಗಲೇಳ ನಗಿ ಮುಗದ ಕ್ಯಾದಿಗೆ ನಾ ಮುಡಿದು ಬಿಟ್ಟ ಮಲ್ಲಿಗೆ, ನಾ ಮುಡಿದು ಬಿಟ್ಟ ಮಲ್ಲಿಗೆ ಅವಳೊಂದು ಗಳಿಗೆ ಮುಡಿಲೇಳ ಅಂದ್ಲ.
ಇಲ್ಲಿ ಜಗಳ ಬರ್ತಾವ್ರಿ ಗಂಡ ಹೆಂಡತಿಗೆ. ಆಕೆ ಏನಂದ್ಲು, ನನ್ನ ಗಂಡ ಹಿಂಗೆ ಹಿಂಗೆ ನಗಲಾಕತ್ತಾನ ತಗೊಂಡು ಹೇಳಿದ್ರ ಈಕೆ ಏನಂತಾಳ, ನಕ್ಕರೆ ನಗಲೇಳ ನಗೆ ಮುಗದ ಕ್ಯಾದಿ. ಯಾಕೆ ನಕ್ಕರೆ ನಗಲಕ್ಕ? ನನ್ನ ಗಂಡನ ಯಾವತ್ತು ಮಾರಿ ಒಪ್ಪಿಸ್ಕೊಂಡಿರವನ, ಯಾವತ್ತು ನಕ್ಕೋತಿರವನ. ಒಂದು ವೇಳೆ ಆಕೆ ನೋಡಿ ನಕ್ಕರು ಕೂಡ ನಗಲಕ್ಕ, ನಾ ಮುಡಿದು ಬಿಟ್ಟ ಮಲ್ಲಿಗೆ ಅವಳೊಂದು ಗಳಿಗೆ ಮುಡಿಲೇಳು ಏನ್ರಿ. ಅವಳಿಗೆ ಆಸೆ ಇತ್ತು ಅಂದ್ರೆ ಆಕೆ ಒಂದು ಗಳಿಗೆ ಮುಡ್ಕೊಳ್ಳಲ್ಲ ಕೇಳತ್ತೆ ಕೊಣಂದ್ರೆ ಮತ್ತೊಮ್ಮೆ ಚಾಡಿ ಹೇಳಕ್ಕೆ ಬರ್ತಾರ್ರಿ. ಯಾರೇ ಬರ್ತಾರ ಹೇಳ್ರಿ ನೋಡೋಣ, ನಾವು ಹಂಗೆ ಮಾಡಲ್ಲ. ಹಂಗೆ ಅಂಬಾಬಾಯಿ ಹೇಳಿಕೆ ಹೇಳೋರಂಗೆ ಅಂದ್ಯಾವು ನೀನು ಕಿವಿ ತಿಂದು ಹೋಗ್ಕಳ್ ನೋಡು ಏನ್ರಿ.
ಚಡ ಹೇಳುವ ಮಂದಿ ಜಗದಿ ತುಂಬ್ಯಾರ ತಂಗಿ. ಶಿವಸಾಮ ಜಯ ನಮ ಪಾರ್ವತಿ ಪತಿಶ್ವರ ಮಹಾದೇವ.
ಹಿಂಗ ಬದುಕಿನೊಳಗೆ ಅಂದ ಇಂಥವೆಲ್ಲ ಊರಿತ್ತವಲ್ಲಿ ಒಂದು 4 ಮಂದಿರು ಇರ್ತಾರೆ ಏನ್ರಿ. ಮನೆತನ ಮುರಿತಕ್ಕಂಥವರಾಗಲಿ, ಊರಾಗಂದ ಬೆಂಕಿ ಹಚ್ತಕ್ಕಂಥವರಾಗಲಿ, ಇಂಥವೆಲ್ಲ ಇರ್ತಾವ. ಅವಕ್ಕೆಲ್ಲ ನಾವು ಅವಕ್ಕೆ ದೀಡ್ ಪಂಡಿತರು ಅಂತೀವಿ, ಕಟ್ಟಿ ಕಂಪ್ನಿ ಅಂತಕೊಂಡು ಕರಿತೀವಿ. ಕಟ್ಟಿ ಕಂಪ್ನಿ ಅಂದ್ರೆ ನಾ ಹೇಳಿನ ನಿಮ್ಗೆ, ಮನಿ ಅನ್ನ ತಿಂದು ಮಂದಿದ್ ಮಾತಾಡೋರೆ ಕಟ್ಟಿ ಕಂಪ್ನಿ. ಇದು ಪಾಪ ಎಂಥ ಚಂದ ಸಿದ್ಧಾರೂಢರು ಪ್ರವಚನ ಮಾಡಕತ್ತಾರ, ಲಕ್ಷ್ಯ ಕೊಡ್ರಿ ನೀವು. ಎಂಥ ಪ್ರಶ್ನೆ ಕೇಳ್ತಾನ ನಾವು ಸಿದ್ಧಾರೂಢರಿಗೆ. ಸಿದ್ಧಾರೂಢರು ಏನಂದ್ರು, ನೋಡಪ್ಪ, ಯಾರು ಏನು ದುಡ್ದಿರ್ತೀರಿ ಆ ದುಡ್ದಿದ್ದ ಫಲ ಅವರೇ ಉಣಬೇಕು. ಅಂದ್ರೆ ನೀವು ಪುಣ್ಯ ಮಾಡಿದ್ರ ಪುಣ್ಯದ ಫಲ ಅವರೇ ಉಣಬೇಕು, ಪಾಪ ಮಾಡಿದ್ರ ಪಾಪದ ಫಲ ಅವರೇ ಉಣಬೇಕು. ಯಾರು ಏನು ದುಡ್ದಿರ್ತೀರಿ, ಏನು ಮಾಡಿರ್ತೀರಿ ಅದರ ಫಲ ಅವರೇ ಉಣಬೇಕು ಅಂತಂದು ಸಿದ್ಧಾರೂಢರು ಪ್ರವಚನ ಮಾಡಕತ್ತಿದ್ರು. ಇವ ನಡಬರ್ಕಂದು ಎದ್ದು ನಿಂತ, ಹೇಳಿದ್ನಲ್ಲಿ ನಿಮಗೆ ದೀಡ ಪಂಡಿತ ಅಂತಂದು ಎದ್ದು ನಿಂತ, ಓ ಸಿದ್ಧಾರೂಢರ ನೋಡ್ರಿ ಅಂತ ದೊಡ್ಡ ಜ್ಞಾನಿಗಳಿಗೆ ಏನ್ರಿ ಸಿದ್ಧಾರೂಢರಿಗೆ ಅಂತಾನೆ, ಓ ಸಿದ್ಧಾರೂಢರ ಏನಪ್ಪ ಅಂದರು, ನಾನು ನಿಮ್ಗೊಂದು ಪ್ರಶ್ನೆ ಕೇಳಬೇಕಾಗ್ಯದ ಅಂದ. ಏನು ಕೇಳ್ತಿ ಕೇಳಪ್ಪ ಅಂದರು. ಎಲ್ಲ ಜನ ಮತ್ತ ಜನ ಗಾಬರಿ ಅದು ನೋಡು, ಅಂತ ಸಿದ್ಧಾರೂಢರಿಗೆ ಪ್ರಶ್ನೆ ಕೇಳಕತ್ತಾನಂತಂದ್ರೆ ಯಾವುದೋ ಒಂದು ದೊಡ್ಡದೇ ಪ್ರಶ್ನೆ ಇದ್ದಿರ್ಬೇಕಂತಂದು ಯಾವಾಗ ಅಂದ, ಏನು ಕೇಳ್ತಿ ಕೇಳಪ್ಪ ಅಂದ. ಅವಾಗ ಇವ ಏನು ಕೇಳ್ದ, ಏನಿಲ್ರಿ ಈಗ ನೀವು ಪ್ರವಚನದಾಗ ಹೇಳಕತ್ತಿರಲ್ಲ, ಯಾರು ಏನು ದುಡಿದಿರ್ತಾರ ಆ ದುಡಿದಿದ ಫಲ ಅವರೇ ಉಣಬೇಕೆ ಹೊರತಾಗಿ ಮತ್ತೊಬ್ಬರು ಉಣ್ಣಕ್ಕೆ ಬರಂಗಿಲ್ಲ ತಗೊಂಡು ಹೇಳಕತ್ತಿರಲ್ಲ. ಅದಕ್ಕೆ ನನಗೆ 18 ವಯಸ್ಸಿನ ನನ್ನ ಮಗಳದಾಳ, ಇದು ನಾ ದುಡಿದಿದ ಫಲ, ಇದು ನಾ ಬೆಳೆಸಿದ ಫಲ, ನನ್ನ ಮಗಳನ್ನು ನನಗೆ ಉಣ್ಣಕ್ಕೆ ಬರ್ತದೇನಿಲ್ಲ ಅಂತ ಪ್ರಶ್ನೆ ಮಾಡ. ನೋಡ್ರಿ, ಪಾಪಿಗಳಂದ್ರೆ ಎಂಥವ್ರು ಇರ್ತಾರೆ. ಪಾಪಿಗಳಂದ್ರೆ ಅವ್ರಿಗೇನು ಕೋಡ್ ಬಂದಿರ್ತಾವತ್ತಲ್ಲ ಏನ್ರಿ, ಅವ್ರಿಗೇನು ಉದ್ದುದ ಹಲ್ಲು ಬಂದಿರ್ತಾವತ್ತಲ್ಲ. ಸಿದ್ಧಾರೂಢರಿಗೆ ಅಂತ ಕೇಳಕತ್ತಾನ್ರಿ, ಏನಂತನವ ಸಿದ್ಧಾರೂಢರು ನೀವೇ ಹೇಳಿದ್ರಲ್ಲ, ಯಾರು ಏನು ದುಡ್ದಿರ್ತಾರ ಆ ದುಡ್ದಿದ ಫಲ ಅವರೇ ಉಣಬೇಕಂತಕೊಂಡು ಹೇಳಿದ್ರಲ್ಲ, ಅದಕ್ಕೆ ನನಗೆ 18 ವಯಸ್ಸಿನ ನನ್ನ ಮಗಳದಾಳ, ಇದು ನಾ ದುಡ್ದಿದ ಫಲ, ಇದು ನಾ ಬೆಳೆಸಿದ ಫಲ, ನನ್ನ ಮಗಳನ್ನ ನನಗೆ ಉಣ್ಣಕ್ಕೆ ಬರ್ತದೇನಿಲ್ಲ ಅಂತ. ಎಲ್ಲ ಕೂಡಿ ಜನ ಬೈಯಕತ್ಬಿಡ್ತೆ, ಹುಚ್ಚುಗೊಟ್ಟಿ ಏನು ಮಾತಾಡ್ಲಕತ್ತೀವೋ ಅಂತ ಮಹಾಜ್ಞಾನಿಗಳಾಗಿರ್ತಕ್ಕಂಥ ಸಿದ್ಧಾರೂಢರಿಗೆ ಅಂದ ಪ್ರಶ್ನೆ ಕೇಳತಕ್ಕಂಥ ಪ್ರಶ್ನೆಯನ್ನು ಅವೇಕೆ ಸುಮ್ಕೊಂಡ್ರು. ಎಲ್ಲ ಜನ ಬೈಲಕತ್ತರು, ಏನು ಕೇಳಬೇಕು ಅದನ್ನು ಕೇಳಂಗಿಲ್ಲ, ಎಂಥದ್ರ ಹೊಲಸು ಕೇಳ್ತೆ ಕುಂದ್ರು ಅವೇಕೆ ಎತ್ತಿಕೊಂಡಂದ. ನಾ ಏನು ತಪ್ಪು ಕೇಳೀನಿ ಅಂದ, ಅವರೇ ಹೇಳ್ಯಾರಲ್ಲ, ಯಾರು ಏನು ದುಡ್ದಿರ್ತಾರ ಅದರ ಫಲ ಅವರೇ ಉಣ್ಬೇಕಂತಕೊಂಡು ಹೇಳಲ್ಲ, ಅದಕ್ಕೆ ನಾ ಕೇಳೀನಿ. ಎಲ್ಲ ಜನ ಬೈಲಕತ್ತು. ಸಿದ್ಧಾರೂಢರು ನೋಡಿ ನೋಡಿ, ತಮ್ಮ ಎಲ್ಲರೂ ಗಪ್ಪಾರಿಪ್ಪ ಗಪ್ಪಾರ. ಸಿದ್ಧಾರೂಢರು ಒಂದು ಮಾತು ಹೇಳಿದ್ರೆ ಸಾಕು, ಹಿಂಗೆ ಸೂಜಿ ಬಿದ್ರೆ ಸಪ್ಪಳಾಗಂಗೆ ಅಂದ ಕುಂದಿರ್ತಿತ್ತು.
ಯಾವಾಗ ನಾವು ಎದ್ದು ನಿಂತಿದ್ದ. ಅವಾಗ ಅಂದ್ರೆ ಸಿದ್ಧಾರೂಢರು ಅಂತಾರೆ, ಇನ್ನೊಮ್ಮೆ ಕೇಳಪ್ಪ ಪ್ರಶ್ನೆ ಅಂದ್ರು. ಎಲ್ಲ ಜನ ಗಪ್ ಕುಂತಿತ್ತು, ಇನ್ನೊಮ್ಮೆ ಕೇಳು. ಏನಿಲ್ರಿ, ಈ ಊರಾಗ ಇರ್ತಾವ ನೋಡ್ರಿ, ಹೆಡಕಾರ್ಸಿ ಮಾತಾಡೋ ಇರ್ತಾವಲ್ಲ ಹೇಗೆ ಅಂತವು. ಏನಿಲ್ರಿ, ಇನ್ನಾಗ ನೀವು ಹೇಳಕತ್ತಿದ್ರಲ್ಲ, ಯಾರು ಏನು ದುಡ್ದಿರ್ತಾರ ಅದ್ರ ಫಲ ಅವರೇ ಉಣಬೇಕು, ಮತ್ತೊಬ್ರು ಉಣ್ಣಾಕ ಬರಂಗಿಲ್ಲ ತಗೊಂಡು ಹೇಳಕತ್ತಿರಲ್ಲ. ಅದಕ್ಕೆ ನನಗೆ 18 ವಯಸ್ಸಿನ ಮಗಳದಾಳ, ಅದಕ್ಕೆ ಇದು ನಾ ಬೆಳೆಸಿದ ಫಲ, ನಾ ದುಡ್ದಿರ್ತಕ್ಕಂಥ ಫಲ ನನ್ನ ಮಗಳನ್ನ ನನಗೆ ಉಣ್ಣಾಕ ಬರ್ತದೇನಿಲ್ಲ ಅಂತ ಕೇಳ್ದ. ಸಿದ್ಧಾರೂಢ ನಗಲಕತ್ತರು. ನಕ್ಕೊಂತ ಒಂದು ಮಾತು ಹೇಳ್ತಾರ, ತಮ್ಮ ಬರ್ತದ. ಮತ್ತು ಅವನಿಗೆ ತಿಳಿಯಂಗೆ ಹೇಳ್ಬೇಕಲ್ರಿ ಉತ್ತರ. ಈಗ ಬೇರೆ ರೀತಿಯಿಂದ ಹೇಳಿದ್ರೆ ಅವನಿಗೆ ತಿಳಿಯಂಗಿಲ್ಲ, ಅವನಿಗೆ ತಕ್ಕಂಗೆ ಅವನಿಗೆ ಉತ್ತರ ಹೇಳ್ಬೇಕಲ್ಲ ಸಿದ್ಧಾರೂಢರು. ಅವಾಗಂದ ತಮ್ಮ ಬರ್ತದ ಅಂದರು. ಎಲ್ಲ ಜನ ಗಾಬರಿಗೆ ಅಂದ ಕೇಳಕತ್ತು, ಬರ್ತದ ತಿಳ್ಕೊಂಡಂದಾಗ. ಅವಾಗ ಸಿದ್ಧಾರೂಢರು ಅಂತಾರೆ, ಬರ್ತದ, ಆದ್ರ ನೀ ಬೆಳಿಗ್ಗೆ ಊಟ ಮಾಡ್ತೆ. ಸಿದ್ಧಾರೂಢರು ಅವನಿಗೆ ಕೇಳ್ತಾರೆ, ಬೆಳಿಗ್ಗೆ ಊಟ ಮಾಡ್ತೆ, ಮಧ್ಯಾಹ್ನ ಊಟ ಮಾಡ್ತೆ, ಸಾಯಂಕಾಲ ಊಟ ಮಾಡ್ತೆ, ಬೆಳಗಾನ ಮಕ್ಕೋತೆ, ಬೆಳಿಗ್ಗೆ ಏಳತ್ತೆ, ಬೆಳಿಗ್ಗೆ ಎದ್ದು ಇದಕ್ಕೆ ಹೋಗ್ಕಿಲ್ಲಪ್ಪ. ಸಿದ್ಧಾರೂಢರು ಅಂತಾರೆ, ಇದಕ್ಕೆ ಹೋಗಿಲ್ಲ, ಹೋಗಿ ಹೇಸಿಗೆ ಮಾಡ್ತಿಲ್ಲ, ಅದು ಯಾರು ಮಾಡಿದ ಫಲ? ಅದು ನೀ ಮಾಡಿರ್ತಕ್ಕಂಥ ಫಲನೇ ಅದಲ್ಲ. ನೀ ಮಾಡಿದ ಹೇಸಿಗೆ ನಿನಗೆ ತಿಲ್ಲಕ್ಕೆ ಬರ್ತಿದ್ರ ನಿನ್ನ ಮಗಳು ಉಣ್ಣಕ್ಕೆ ಬರ್ತದೆ, ಹೋಗತ್ತೆ ಕೊಣಂದ್ರ ಸಿದ್ಧಾರ. ಏನ್ರಿ ನೋಡ್ರಿ ಅವ್ರ ಉತ್ತರ ಎಂಥವು. ಅವನಿಗೆ ತಿಳಿಯಂಗೆ ಹೇಳ್ಬೇಕಲ್ರಿ. ಅಪ್ಪಿ ತಪ್ಪಿ ಬೇರೆ ಶಾಸ್ತ್ರಿ ಹೇಳಕತ್ರ ಅವ್ನಿಗೆ ತಿಳಿತಿದ್ದಿಲ್ಲ. ಅವನಿಗೆ ಏನಂದ್ರು, ಏನ್ರಿ, ನನಗೆ 18 ವಯಸ್ಸಿನ ಮಗಳದಳ, ಇದು ನಾ ದುಡಿದಿದ ಫಲ, ಇದು ನಾ ಬೆಳೆಸಿದ ಫಲ, ನನಗೆ ಉಣ್ಣಕ್ಕೆ ಬರ್ತದಿಲ್ಲ ಅಂತಂದ್ರೆ ಸಿದ್ಧಾರೂಢರಂದ್ರು, ತಮ್ಮ ಬೆಳಗ್ಗೆ ಉಣ್ತಿದ್ದಿ, ಮಧ್ಯಾಹ್ನ ಉಣ್ತಿ, ರಾತ್ರಿ ಉಣ್ತಿದ್ದಿ, ಬೆಳಗ್ಗೆ ಏಳ್ತಿದ್ದಿ, ಮುಂಜಾನೆ ಹೇಸಿಗೆ ಮಾಡಕ್ಕೆ ಹೋಗ್ತಿದ್ದಿ, ಹೋಗಿ ಹೇಸಿಗೆ ಮಾಡ್ತಿಲ್ಲ, ಅದು ನೀ ಮಾಡಿದ ಫಲನೇ. ನೀ ಮಾಡಿದ ಹೇಸಿಗೆ ನಿನಗೆ ತಿಲ್ಲಕ್ಕೆ ಬರ್ತಿದ್ರ ನಿನ್ನ ಮಗಳು ಉಣ್ಣಕ್ಕೆ ಬರ್ತದೆ, ಹೋಗತ್ತೆ ಕೊಣಂದ್ರ. ನೋಡ್ರಿ ಭಾವನೆಗಳಂಗ, ಮಗಳು ಅನ್ನೋದು ಸದಕ್ಕೆ ಕಲ್ಪನೆ ಇಲ್ಲ ಅವನಿಗೆ. ಇಲ್ಲಿ ಮಂತ್ರಿ ಅಂದ ಕೌಶಿಕ ಮಹಾರಾಜನಿಗೆ ಅಂದ ಹೇಳ್ತಾನ, ಪ್ರಭೋ ಈ ರಾಜ್ಯವನ್ನು ಆಳ್ತಕ್ಕಂಥ ರಾಜರ್ತಾವು ಏನ್ರಿ, ಸುಮ್ಮನೆ ಅಲ್ಲ, ರಾಜ ಪ್ರತ್ಯಕ್ಷ ದೇವರ ತಗೊಂಡು ಒಂದು ಕಡೆಗೆ ಅಂತ ಹೇಳ್ತಾರೆ, ಇನ್ನೊಂದು ಕಡೆಗೆ ಅಂದ ರಾಜ ಪ್ರಜೆಗಳಿಗೆಲ್ಲ ತಂದಿದ್ದಂಗ ಒಬ್ಬ ತಂದೆಯಾಗಿ ಅಂದ ಮಗಳ ಮೇಲೆ ಮನಸ್ಸು ಮಾಡೋದು ಇದು ಯಾವ ನ್ಯಾಯ ಅಂದ. ಕೌಶಿಕ ಮಹಾರಾಜ ಅಂತಾನೆ, ಏ ಮಂತ್ರಿ, ಇದು ರಾಜಾಜ್ಞೆ, ಇದು ನೀನು ಹೋಗಿ ಅಂದ ಅವಳಿಗೆ ಅಂದ ಒಪ್ಪಿಸಲೇಬೇಕು, ಅವ್ರ ತಂದೆ ತಾಯಿಗೆ ಅಂದ ಒಪ್ಪಿಸಿ ಅವಳಿಗೆ ಅಂದ ಒಪ್ಪಿಸಲೇಬೇಕು. ನಾನು ಜೀವನದೊಳಗೆ ಮದುವೆ ಆದ್ರೆ ಅವಳನ್ನು ಬಿಟ್ಟರೆ ನಾ ಯಾರನ್ನ ಮದುವೆ ಆಗಂಗಿಲ್ಲ ಅಂತ ತಿಳ್ಕೊಂಡು ಹಠ ತೊಟ್ಟ. ಯಾವಾಗಂದ ಪಾಪ ಮಂತ್ರಿ ನಿರ್ಮಲ ಶೆಟ್ಟಿ ಸುಮತಿಯರ ಮನೆಗೆ ಅಂದ ಬಂದ. ಬರೋದ್ರೊಳಗಾಗಿ ಅಂದ ಇದ್ರು. ಮಹಾದೇವಿ ಅಕ್ಕ ಇರಲಿಲ್ಲ, ಅವಳು ಗುರುವಿನ ಮಠದಾಗಿದ್ಲು. ಗುರುವಿನ ಸೇವೆ ಮಾಡ್ಕೊಂತ ಏನ್ರಿ ಆ ಗುರುವಿನಲ್ಲಿರ್ತಕ್ಕಂಥ ಜ್ಞಾನವನ್ನು ಸಂಪಾದನೆ ಮಾಡ್ತಾ ಮಾಡ್ತಾ ಮಠದೊಳಗೆ ಅಂದ ಬೆಳೀತಿಲ್ಲಲ್ಲ ಮಹಾದೇವಿ ಅಕ್ಕ. ಯಾವಾಗ ಈ ಕಡೆಯಿಂದ ಬಂದ ಅವಾಗಿಂದ ಕೇಳ್ತಾನ ನಿರ್ಮಲ ಶೆಟ್ಟಿಗೆ, ಏನು ನೀವು ಎಷ್ಟು ಪುಣ್ಯ ಮಾಡಿರಿ ತಿಳ್ಕೊಂಡು ಕೇಳಿದ್ರ, ನಿಜವಾಗ್ಲೂ ಕೂಡ ನಿಮ್ಮ ಮನೆತನಕ್ಕೆ ಅಂದ ಭಾಗ್ಯಲಕ್ಷ್ಮಿ ಬರ್ತದ ತಿಳ್ಕೊಂಡಂದ. ಭಾಗ್ಯಲಕ್ಷ್ಮಿ ನಮ್ಮ ಮನೆಗೆ ಯಾಕೆ ಬರ್ತದ ಅಂದ್ರೆ ಅವ್ರು ನಿರ್ಮಲ ಶೆಟ್ಟಿ ಅವರು ಆಸೆದಿಂದ ಇದ್ದವ್ರಲ್ಲ. ಯಾವಾಗ ನಿರ್ಮಲ ಶೆಟ್ಟಿ ಕೇಳ್ತಾನೆ, ನನ್ನ ಮನೆಗೆ ಅಂದ ಭಾಗ್ಯದ ಲಕ್ಷ್ಮಿ ಯಾಕೆ ಬರ್ತದ ತಿಳ್ಕೊಂಡಾಗ, ಕೌಶಿಕ ಮಹಾರಾಜ ನಿನ್ನ ಮಗಳ ಮೇಲೆ ಮನಸ್ಸು ಮಾಡ್ಯಾನೆ, ಮದುವೆ ಅನ್ನತಕ್ಕಂಥ ಆಗುದೇ ಆದ್ರೆ ನಿನ್ನ ಮಗಳನ್ನೇ ಮದುವೆ ಮಾಡ್ಕೋತೀನಿ ಅಂತಂದಾಗ, ಇಡೀ ರಾಜ್ಯವನ್ನು ಆಳ್ತಕ್ಕಂಥ ರಾಜನೇ ನಿನ್ನ ಹಳೆ ಆದಾಗ ನಿನಗೆ ಸಂಪತ್ತಿಗಿಂದ ಏನು ಕೊರತೆ ಬೀಳ್ತದೆ?
ಯಾವಾಗ ನಿನ್ನ ಸಂಪತ್ತಿಗೆ ಅಂದ್ರೆ ಏನು ಕೊರತೆ ಬೀಳ್ತದ ತಿಳ್ಕೊಳೋದು. ಯಾವಾಗ ಈ ಮಾತಂದಾಗ ಏನ್ರಿ ನಿರ್ಮಲ ಶೆಟ್ಟಿ ಅಂತಾರೆ, ನನ್ನ ಮಗಳನ್ನು ಆಸ್ತಿ ನೋಡಿ ಅಂದ್ರೆ ನನ್ನ ಮಗಳ ಮದುವೆ ಮಾಡಂಗಿಲ್ಲ, ಅಂತಸ್ತು ನೋಡಿ ಅಂದ್ರೆ ನನ್ನ ಮಗಳ ಮದುವೆ ಮಾಡಂಗಿಲ್ಲ. ನನ್ನ ಮಗಳು ಯಾವತ್ತೂ ಕೂಡ ಗುರುವಿನ ಸೇವಾದೊಳಗಿರತಕ್ಕಂಥವಳು. ನನ್ನ ಮಗಳು ಒಬ್ಬಳಂದ ಜ್ಞಾನಿ ಅದಾಳೆ, ನನ್ನ ಮಗಳಿಂದ ಒಬ್ಬಳು ಮಹಾತ್ಮ ಅದಾಳೆ. ಅದಕ್ಕೆ ಅಂಥವ್ರಿಗೆ ಅಂದ ಕೊಟ್ಟಂದ ಮದುವೆ ಮಾಡ್ತೀವಿ ಹೊರತಾಗಿ ರಾಜ ಮಂತ್ರಿ ಎತ್ತಿಕೊಂಡು ಅಂಥವ್ರಿಗೆಲ್ಲ ಕೊಟ್ಟು ಮದುವೆ ಮಾಡಂಗಿಲ್ಲ, ನನ್ನ ಮಗಳನ್ನ ಮದುವೆ ಮಾಡ್ಕೊಳಕ್ಕೆ ಮನಸ್ಸನ್ನು ಕೂಡ ಮಾಡಂಗಿಲ್ಲ ಅಂತ ಹೇಳಿದ್ರು. ಯಾವಾಗ ಅಂದ ಇವ್ರು ಹೇಳಿದ ಮಾತಿಂದ ಬಂದು ಹೇಳ್ದ ಮಂತ್ರಿ, ಅವಾಗ ನಮ್ಮ ಮಾದೇವಿಗೆ ಅಂದ ಸುದ್ದಿ ಮೂಡಿಸ್ತಾರೆ ತಂದೆ ತಾಯಿ. ಯಾವಾಗಿಂದ ಮಾದೇವಿ ಅಕ್ಕಳಿಗೆ ಅಂದ ಸುದ್ದಿ ಮೂಡಿಸ್ತಾರೆ, ಕೌಶಿಕ ಮಹಾರಾಜ ನಿನ್ನನ್ನು ಮದುವೆ ಮಾಡ್ಕೋತೀನಿ ಎತ್ತುಕೊಂಡ ನಾನು. ಅಟ್ಟಣದ್ರೊಳಗಾಗಿ ಅಂದ ಮತ್ತಂದ 8 ಜನ ಹೆಣ್ಣು ಮಕ್ಕಳನ್ನ ಕೊಟ್ಟು ಎಲ್ಲಿ ಕಳಿಸ್ತಾನ ರಾಜ? ಯಾರ ಮನೆಗೆ? ಅಕ್ಕ ಮಾದೇವಿ ಮನೆಗೆ ಅಂದ ಕಳಿಸಿಕೊಡ್ತಾನಕ್ಕೆ ಹೋಗಿ ಒಪ್ಪಿಸ್ರಿ, ಹೆಣ್ಮಕ್ಳ ರೀತಿಯಿಂದ ಒಪ್ಪಿಸ್ರಿ. ಯಾವಾಗ ಅವ್ರ ತಂದೆ ತಾಯಿ ಹಿಂಗಂದಾರಲ್ಲ, ನೀವು ಹೆಣ್ಮಕ್ಳ ರೂಪದೊಳಗೆ ಅಂದ ಒಪ್ಪಿಸ್. ಯಾವಾಗ ಅಂದ 8 ಜನ ಹೆಣ್ಮಕ್ಳು ಬಂದರು. ಯಾವಾಗ ಅಂದ ಬಂದು ನೋಡಬಾ ಅಂತ ರಾಜ ನಿನ್ನ ಮದುವೆ ಮಾಡ್ಕೋತೀನಂತ. ನೋಡು ಅವನ ಬಲ್ಲಿ ಅಂದ ಮುತ್ತದೆ, ವಜ್ರದೆ, ವೈಡೂರ್ಯ ಅದೆ, ಏನೆಲ್ಲ ಸಂಪತ್ತದ, ಏನೆಲ್ಲ ಐಶ್ವರ್ಯ ಅದ, ಅಂಥವನೇ ನಿನ್ನ ಗಂಡನಾದ ಬಳಿಕ ನಿನಗೆ ಈ ಬಂಗಾರ ತೊಟ್ಟಲ್ದಾಗ ಹಾಕಿ ಅಂತ ತೂಗ್ತಾನವ. ಯಾವಾಗ ಈ ಮಾತುಗಳನ್ನು ಹೇಳಿದಾಗ ಮಾದೇವಿ ಅಕ್ಕಂತಾಳ, ಅವ್ವ ನಂದಾಗಲೇ ಮದುವೆ ಆಗ್ಯದ ಅಂದ್ಲಕ್ಕಿ. ನೋಡಿ, ಆಗಲೇ ನನ್ನ ಮದುವೆ ಆಗೈತಿ. ಮನ್ಯಾಗಂದ ತಂದೆ ತಾಯಿನೂ ಕೂಡ ಆಶ್ಚರ್ಯಪಟ್ಟರು, ಮದುವೆ ಆಗ್ಯದ ಅಂದ ಕೂಡ ಅವ್ರಿಗೂ ಕೂಡ ತಿಳಿದಿಲ್ಲ. ಯಾವಾಗ ಇವ್ರು ಎಲ್ಲ ಹೆಣ್ಮಕ್ಳಂತಾರೆ, ಯಾರ ಜೊತೆ ಒಳಗೆ ಮದುವೆ ಆಯ್ತು, ನೀನು ಯಾರ ಜೊತೆ ಒಳಗೆ ಮದುವೆ ಮಾಡ್ಕೊಂಡಿದ್ದೆ ಎತ್ತುಕೊಂಡ ಕೇಳಿದಾಗ ಅವಾಗ ಅಂದ ಹೇಳ್ತಾಳ ಮಹಾದೇವಿ ಅಕ್ಕ, ರೋಹಿಲ್ಲದ ಕೇಡಿಲ್ಲದ ಸಾವಿಲ್ಲದ ಚೆಲುವಂಗ ನೋಲಿದನವ್ವ. ನೋಡ್ರಿ, ನನ್ನ ಗಂಡ ಎಂಥವದನತ್ತಂದ್ರ ನನ್ನ ಗಂಡಗೆ ರೂಪಿಲ್ಲ, ಆಕಾರ ಇಲ್ಲ, ನನ್ನ ಗಂಡಗೆ ಸಾವಿಲ್ಲ, ಹುಟ್ಟಿಲ್ಲ, ಅಂಥವ್ನಿ ನಾ ಮದುವೆ ಮಾಡ್ಕೊಂಡಿನಿ. ಸಾಕ್ಷಾತ್ ಚನ್ನ ಮಲ್ಲಿಕಾರ್ಜುನನೇ ನನ್ನ ಗಂಡನಾದ ಬಳಿಕ ಈ ಲೌಕಿಕದ ಗಂಡಂದಿರ ಒಯ್ದು ಒಲೆಗೆ ಹಾಕಿ ಸುಡ್ರಿ ಎತ್ತಿಕೊಂಡಂತ. ಏನ್ರಿ, ಸಾಕ್ಷಾತ್ ಚನ್ನ ಮಲ್ಲಿಕಾರ್ಜುನನೇ ನನ್ನ ಗಂಡನಾದ ಬಳಿಕ ಈ ಲೌಕಿಕದ ಗಂಡಂದಿರ ಒಯ್ದು ಒಲೆಗೆ ಹಾಕಿ ಸುಡ್ರಿ ಎತ್ತಿಕೊಂಡಂತ. ಯಾವಾಗಿಂದ ಮದುವೆ ಮಾಡ್ಕೊಳಕ್ಕೆ ಒಪ್ಕೊಳಂಗಿಲ್ಲ. ಕೊನೆಗೆ ಈ ಬಂದಿರ್ತಕ್ಕಂಥ ಹೆಣ್ಣು ಮಕ್ಕಳು ಕೂಡ ಸೋತ್ರು. ಕೊನೆಗೆ ಅಂದ ಮಂತ್ರಿಗಂತಾನೆ ರಾಜ, ನೋಡು ಅವಳು ಹೆಂಗೆ ಒಪ್ಕೊಳಂಗಿಲ್ಲ ನಾನು ನೋಡ್ತೀನಿ, ಅವ್ರ ತಂದೆ ತಾಯಿನಿಂದ ತೊಗೊಂಡು ಬಾರಿ ತಗೊಂಡು ಎಳ್ಕೊಂಡು ಬರೀ ಎತ್ತಿಕೊಂಡಂದ. ಯಾವಾಗಿಂದ ಮಂತ್ರಿ ಅಂದ ಬಂದು ನಿರ್ಮಲ ಶೆಟ್ಟಿ ಸುಮತಿಯರ್ನಿ ಎಳ್ಕೊಂಡಂದ ಒಯ್ದ ಅರಮನೆ ಒಳಗಂದ ಇಟ್ಟ ಚಿತ್ರ ವಿಷಯ ಕೊಡ್ಲಕತ್ತ, ಕಾದ ಕಬ್ಬಣದ ಸಲಾಕಿಯಿಂದ ಅವ್ರ ತಂದೆ ತಾಯಿಗಂದ ಹಿಂಗ ಬರಿ ಕೊಡಕತ್ತ, ಹೊಡಿಲಿಕ್ಕತ್ತ, ಹೊಟ್ಟೆಗೆ ಅನ್ನ ಕೊಡ್ಲಿಲ್ಲ, ನೀರು ಕೊಡ್ಲಿಲ್ಲ. ಪಾಪ ನಿರ್ಮಲ ಶೆಟ್ಟಿ ಸುಮತಿಯರು ಕಷ್ಟದೊಳಗಿಂದ ಬಿದ್ದು ಹೊಳ್ಳಾಡಿ ಕಣ್ಣೀರು ಹಾಕ್ಲಿಕ್ಕತ್ತಾರೆ, ದುಃಖ ಮಾಡಕತ್ತಾರೆ.
ಯಾವಾಗ ದಿವಸ ಅಲ್ಲ, 2 ದಿವಸ ಅಲ್ಲ, ಮನೆ ಒಳಗಿಂದ ಮಹಾದೇವಿ ಒಬ್ಬಳೇ ಅದಾಳೆ. ಈ ಕಡೆ ನೋಡ್ತಾ ನಿರ್ಮಲ ಶೆಟ್ಟಿ ಸುಮತಿಯರಿಗೆ ಅಂದ ಕಷ್ಟಗಳನ್ನು ಕೊಡ್ಲಕತ್ತಾನೆ. ಹೊಟ್ಟಿಗೆ ಅನ್ನ ಕೊಡುವಂಗಿಲ್ಲ, ಹೊಡೆಯೋದು ಬಿಟ್ಟಿಲ್ಲ ಏನ್ರಿ. ಕಾದ ಕಬ್ಬರದ ಸಲಾಕೆಯಿಂದ ತಂದೆ ತಾಯಿಗಳಿಗಿಂದ ಬರಿ ಕೊಡ್ಲಕತ್ತಾನೆ. ಇದನ್ನ ಎಲ್ಲವನ್ನು ಕೂಡ ಬಂದು ಮಹಾದೇವಿ ಅಕ್ಕಗಿಂದ ಹೇಳ್ತಾನೆ, ಮಂತ್ರಿ ಹೇಳ್ತಾನೆ, ತಾಯಿ ನಿನ್ನ ಸಲುವಾಗಿ ಅಂದ ನಿನ್ನ ತಂದೆ ತಾಯಿ ಕಷ್ಟ ಅನುಭವಿಸ್ಲಿಕ್ಕತ್ತಾರ, ನಿನ್ನ ತಂದೆ ತಾಯಿಗೆ ಅನ್ನ ಕೊಡಂಗಿಲ್ಲ, ನಿನ್ನ ತಂದೆ ತಾಯಿಗೆ ಕಾದ ಕಬ್ಬಣದ ಸಲಾಕೆಯಿಂದ ಬರಿ ಕೊಡ್ಲಿಕ್ಕತ್ತಾನೆ. ಯಾವಾಗಿದು ಎಲ್ಲವನ್ನು ಕೂಡ ಕೇಳಿರ್ತಕ್ಕಂಥ ಮಹಾದೇವಿ ಅಕ್ಕ ನೆಲಕ್ಕೆ ಬಿದ್ದಂದ ಒಳ್ಳಾಡಿ ಅಳ್ಳಿಕತ್ತಾಳೆ. ನನ್ನಿಂದ ನನ್ನ ತಂದೆ ತಾಯಿಗೆ ಅಂದ ಕಷ್ಟ ಬತ್ತಲ್ಲ, ನನ್ನಿಂದ ನನ್ನ ತಂದೆ ತಾಯಿಗೆ ಅಂದ ದುಃಖ ಬತ್ತಲ್ಲ ಹತ್ತಿಕೊಂಡಂದು. ಯಾವಾಗಿಂದ ಮಂತ್ರಿಗಂತಾಳೆ, ಅಣ್ಣ ನನ್ನ ತಂದೆ ತಾಯಿ ನನ್ನ ಬಿಟ್ಟು ಬಿಡು ಅಂತೇಳು, ನಾನಂದ ರಾಜನಿಗೆ ಮದುವೆ ಮಾಡ್ಕೋತೀನಿ ಅಂತ ಹೇಳು ಅಂದ್ಲು. ನನ್ನ ತಂದೆ ತಾಯಿನ ಬಿಟ್ಟು ಬಿಡು ಅಂತೇಳು, ನಾನು ಅವಳನ್ನು ಮದುವೆ ಮಾಡ್ಕೊಳಕ್ಕೆ ಒಪ್ಕೋತೀನಿ, ಆದ್ರೆ ಹೆಂಗೆ ನಾನು ಮದುವೆ ಮಾಡ್ಕೋತೀನಿ ಅಂತಕೊಂಡು ಕೇಳಿದ್ರ ನನ್ನ ಮೂರನ್ನು ಕಂಡೀಷನ್ ಅದಾವ, ಮೂರು ಕಂಡೀಷನ್ ಅದಾವ. ಯಾವ ಕಂಡೀಷನ? ನನ್ನ ವ್ರತ ಮುಗಿಯುವರೆಗೂ ಅವ ನನ್ನ ಶರೀರ ಮುಟ್ಟಬಾರ್ದು. ನಂದೊಂದು ವ್ರತ ಅದ, ನನ್ನ ವ್ರತ ಮುಗಿಯುವರೆಗೂ ಕೂಡ ನನ್ನ ಶರೀರ ಮುಟ್ಟಬಾರ್ದು. ಇನ್ನು ಎರಡನೇದ್ದೇನು, ನಿತ್ಯ ನಿತ್ಯನು ಕೂಡ ನನ್ನ ಗುರುಗಳಾಗಿರ್ತಕ್ಕಂಥ ಗುರುಲಿಂಗ ದೇವರಿಗೆ ಮನೆಗೆ ಬಂದು ನನಗೆ ನಿತ್ಯ ನಿತ್ಯ ಜ್ಞಾನಾಮೃತವನ್ನು ನೀಡಬೇಕು. ಏನ್ರಿ, ಆ ಮನೆತನಕ್ಕೆ ಬಂದು ನನ್ನ ಗುರುಗಳಾಗಿರ್ತಕ್ಕಂಥ ಗುರುಲಿಂಗ ದೇವರು ನನಗೆ ನಿತ್ಯ ನಿತ್ಯ ಜ್ಞಾನಾಮೃತವನ್ನು ನೀಡಬೇಕು. ಮೂರನೇದೇನು, ನನ್ನ ಮನೆಗೆ ಅಂದ ನಿತ್ಯ ನಿತ್ಯ 5 ಜನ ಜಂಗಮರದ ನಿತ್ಯ ಪ್ರಸಾದ ಆಗಬೇಕು. ನೋಡಿ ಮಾದೇವಿ ಅಕ್ಕನ 3 ಕಂಡೀಷನ್. ನನಗೆ ವಜ್ರ ಕೊಡುವತ್ತಲ್ಲಿಲ್ಲ, ನನಗೆ ಬಂಗಾರ ಇಟ್ಟು ಮಾಡಿ ಸತ್ಯ ಗುಣದಲ್ಲಿಲ್ಲ, ನನಗೆ ಇಟ್ಟು ಆಸ್ತಿ ಹತ್ತು ಇಟ್ಟು ರಾಜ್ಯವನ್ನು ಹತ್ತು ಸತ್ಯ ಗುಣದ ಮಾದೇವಿ ಅಕ್ಕಂದ ಬೇಡಲಿಲ್ಲ. ಯಾಕ ಅವಳಿಗೆ ಯಾವುದು ಕೂಡ ಬೇಕಾಗಿಲ್ಲ. ಹೆಂಗೆ ಹೇಳ್ತಾರಲ್ಲ ಶರಣರು, ಸಿರಿಯ ನಿತ್ತಡೆ ಬಲ್ಲೆ, ಕರಿಯ ನಿತ್ತಡೆ ಬಲ್ಲೆ, ಹಿರಿದಪ್ಪ ರಾಜ್ಯ ಪದವಿ ನಿತ್ತಡೆ ಬಲ್ಲೆ. ಮಾದೇವಿ ಅಕ್ಕಗೆ ಇದು ಯಾವುದು ಕೂಡ ಬೇಕಾಗಿದ್ದಿಲ್ಲ. ಆಕೆ ಏನಂತಾಳ, ನಿತ್ಯ ನಿತ್ಯ ನನ್ನ ಗುರು ನನಗೆ ಬಂದಂದ ಜ್ಞಾನಾಮೃತವನ್ನೇ ಅಂದ್ರೆ ನಿತ್ಯ ನಿತ್ಯ ನನ್ನ ಪಾಠ ಹೇಳಬೇಕು. ಎರಡನೇದೇನು, ನನ್ನ ವ್ರತ ಮುಗಿವರೆಗೂ ಏನ್ರಿ, ನಾನೊಂದು ವ್ರತ ಅಂತಕ್ಕಂದು ಹಿಡ್ಕೊಂಡಿನಿ, ಆ ವ್ರತ ಮುಗಿವರೆಗೂ ನನ್ನ ಶರೀರ ಮುಟ್ಟಬಾರ್ದು. ಇನ್ನು ಮೂರನೇದೇನು ಅಂತಂದ್ರೆ ನಿತ್ಯ ನಿತ್ಯ 5 ಜನ ಜಂಗಮರು ಇಲ್ಲಿ ಬಂದು ಪ್ರಸಾದ ಮಾಡಬೇಕು. ಮಂತ್ರಿ ಅಂದ, ಇದೇನು ದೊಡ್ಡ ಆಗದ ಅಂದ. ಆಯ್ತು, ನಾನು ಹೋಗಿ ರಾಜಗೆ ಹೇಳ್ತೇನೆ. ಅವಾಗ ರಾಜಗೆ ದೊಡ್ಡ ಖುಷಿ ಆಯಿತು. ಆಯಿತು, ಅವಳ ಕಂಡೀಷನ್ಗೆ ನಾನು ಒಪ್ಕೊಂಡು ಎತ್ತಿಕೊಂಡಂದ. ಯಾವಾಗಿನ ಕಂಡೀಷನ್ಗೆ ಒಪ್ಕೊಂಡು ಎತ್ತಿಕೊಂಡಂದಾಗ ಅವಾಗಿನ ಮಾದೇವಿ ಅಕ್ಕನ ತಂದೆ ತಾಯಿನಂದು ಬಿಟ್ಟ ನೋಡ್ತಾಳ ಮಾದೇವಿ ಅಕ್ಕ ಮೈಯೆಲ್ಲ ಏನ್ರಿ ಹಣ್ಣು ಹಣ್ಣಾಗಿ ಹೋಗಿತ್ತು ಹೊಡೆದು. ಅವ್ವ ನೀವು ಮನೆಗೆ ನಡ್ರಿ, ನಾನು ಮದುವೆ ಮಾಡ್ಕೋತೀನಿ. ಬ್ಯಾಡವ, ಇಲ್ಲವ, ನೀವು ಹೋರಿ ಎತ್ತಿಕೊಂಡೊಂದು ತಂದೆ ತಾಯಿ ನನ್ನ ಮನೆಗೆ ಕಳಿಸಿ ತಾನು ತನ್ನ ಪೂಜೆದ ಗಂಟ, ತನ್ನ ಓದ್ತಕ್ಕಂಥ ಗ್ರಂಥ ಇವೆಲ್ಲ ಬಗಲಾಗಿ ಹಿಡ್ಕೊಂಡು ಗಂಟು ಹಿಡ್ಕೊಂಡಂದ ಅರಮನೆಗೆ ಬರ್ತಾಳೆ. ಯಾವಾಗಿನ ಅರಮನೆಗೆಂದ ಬಂದು ನಿತ್ಯ ನಿತ್ಯ ಗುರುಲಿಂಗ ದೇವರು ಬಂದು ಪಾಠ ಮಾಡಕತ್ರು, 5 ಜನ ಜಂಗಮರಿಂದ ಪ್ರಸಾದ ಮಾಡಕತ್ರು. ಒಂದು ಕಡೆಗಿಂದ ಮಹಾದೇವ ಮತ್ತು ತನ್ನ ವ್ರತ ಅಂತಕ್ಕಂಥ ಮುಂದುವರ್ಸಲು.
ತನ್ನ ವ್ರತ ಮುಂದುವರ್ಸಲು. ದಿವಸ ಆಯಿತು, ವಾರ ಆಯಿತು, ತಿಂಗಳಾಯಿತು, 6 ತಿಂಗಳಾಯಿತು, ಈಕಿನ ವ್ರತನೇ ಮುಗಿಲಿಲ್ಲ ಮಾದೇವಿ ಅಕ್ಕಂದು. ಕೌಶಿಕ ಮಹಾರಾಜ ವಿಚಾರ ಮಾಡ್ತಾನೆ, ಇಂಥ ಸೌಂದರ್ಯವತಿ ಆಗಿರ್ತಕ್ಕಂಥ ಇವಳ ರೂಪಕ್ಕೆ ನೋಡಿನೇ ನಾನು ಮರಳಾಗಿನಿ, ಏನ್ರಿ ಇವಳು ಸೌಂದರ್ಯಕ್ಕೆ ನೋಡಿ ನಾನು ಮರಳಾಗಿನಿ, ಇಂಥ ಸೌಂದರ್ಯದ ಕಣಿ ಆಗಿರ್ತಕ್ಕಂಥ ಒಂದು ಹೆಣ್ಣಿನನ್ನ ನನ್ನ ಅರಮನೆ ಒಳಗಿಂದ ಇಟ್ಕೊಂಡು, ನನ್ನ ಕಣ್ಣೆದುರಿಗಿಂದ ಇಟ್ಕೊಂಡು ನಾ ಹಂಗೆ ಬಿಟ್ರ ಏನ್ರಿ ಜಗತ್ತ ನನ್ನನ್ನು ಅಪಹಾಸ್ಯ ಮಣ್ಣಾಗುತ್ತದೆ. ರಾಜ ಏನದನ್ನೋದನ್ನ ಜಗತ್ತಿಂದ ಅಪಹಾಸ್ಯ ಮಾಡಿ ನಗುತ್ತದೆ. ನನ್ನಿಂದ ತಾಳುವುದಾಗಂಗಿಲ್ಲ. ಹೇಳಿದ್ನಲ್ಲ, ಕಾಮಾತುರಾಣಂ ನ ಭಯಂ ನ ಲಜ್ಜತೆ ಕೊಡಂದಂಗ. ಯಾವಾಗಿಂದ ಕೌಶಿಕ ಮಹಾರಾಜ ಒಂದು ಇಂಥ ಸುಂದರಿ ಆಗಿರ್ತಕ್ಕಂಥ ಹೆಣ್ಣಿ ನನ್ನ ಕಣ್ಣೆದುರಿಗೆ ಇಟ್ಕೊಂಡು ಇವಳನ್ನು ಹಂಗೆ ಬಿಟ್ರ ಜಗತ್ತು ನನ್ನ ತಪ್ಪು ತಿಳ್ಕೊತದ ತಿಳ್ಕೊಂಡಂದು. ಒಂದು ದಿವಸದ ಬೆಳಗಿನ ಜಾವ ಪಾಪ ಮಡಿ ಬಟ್ಟೆ ಉಟ್ಕೊಂಡು ಸ್ನಾನ ಮಾಡಿಕೊಂಡು ಮಡಿ ಬಟ್ಟೆ ಉಟ್ಕೊಂಡು ಪೂಜೆಕ್ಕೆಂದ ಇನ್ನೇನು ಹೋಗ್ಬೇಕಂತ ಅನ್ನೋದ್ರೊಳಗ ಹಿಂಗೆ ಸಪ್ಪಳಾಲದಂಗೆ ರಾಜ ಅಕ್ಕ ಮಾದೇವಿ ಬೆನ್ನು ಹಿಂದೆ ಬಂದ. ಯಾವಾಗಿಂದ ಮಹಾದೇವಿ ಅಕ್ಕನ ಬೆನ್ನು ಹಿಂದೆ ಬಂತ ಬರ್ತಾನೆ, ಯಾವಾಗಿಂದ ಮಹಾದೇವಿ ಅಕ್ಕನ ಬೆನ್ನು ಹಿಂದೆ ಬಂದ, ಮಹಾದೇವಿ ಅಕ್ಕ ಯಾವುದು ಕೂಡ ಅರಿವಿರ್ಲಾರ್ದಂಗ ಭಾವನ ಮನಸ್ಸಿನೊಳಗಂದ ಮಲ್ಲಯ್ಯ ಚನ್ನ ಮಲ್ಲಿಕಾರ್ಜುನ ಚನ್ನ ಮಲ್ಲಿಕಾರ್ಜುನ ಧ್ಯಾನ ಬಿಟ್ಟರೆ ಮತ್ತೊಂದು ಏನು ಗೊತ್ತಿದ್ದಿದ್ದಿಲ್ಲ. ಒಂದು ಕಡೆಗಿಂದ ಪೂಜೆ ಮಾಡ್ತಾ ಮಲ್ಲಯ್ಯನ ಧ್ಯಾನ ಮಾಡ್ತಾಳೆ. ಹಿಂಗೆ ಮಲ್ಲಯ್ಯನ ಧ್ಯಾನ ಮಾಡ್ತಾ ಮಾಡ್ತಾ ಇರುವಂಥ ಪ್ರಸಂಗದೊಳಗ ಬೆನ್ನು ಹಿಂದೆ ಬಂದು ಏನ್ರಿ ಕಾಮುಕನಾಗಿರ್ತಕ್ಕಂಥ ಕೌಶಿಕ ಮಹಾರಾಜ ಕಾಮ ತಾಳಲಾರ್ದನೆ ನೇರವಾಗಿ ಬಂದು ಯಾವಾಗಿಂದ ಮಹಾದೇವಿ ಅಕ್ಕನ ಸೀರೆಯ ಸೆರಗಂತಕ್ಕಂಥ ಹಿಡ್ದ ಹಿಂಗೆ ಸ್ವಲ್ಪ ಜೊಗ್ಗಿ ಬಿಟ್ಟ. ಯಾವಾಗಿಂದ ಸ್ವಲ್ಪ ಅಂದ ಜೊಗ್ಗದ, ಯಾವಾಗಿಂದ ಗರ್ರಕ್ಕ ನಂಗೆ ತಿರುಗಿ ಹಿಂದಕ್ಕೆ ತಿರುಗಿ ನೋಡ್ತಾಳೆ, ಮಹಾದೇವಿ ಅಕ್ಕಗ ಕಣ್ಣು ಕೆಂಪಗಾಗಿಬಿಟ್ಟು. ಯಾವಾಗಿಂದ ಮಹಾದೇವಿ ಅಕ್ಕ ನನ್ನ ಕಣ್ಣು ಕೆಂಪಗಾದು, ಎಲ್ಲೋ ಪಾಪಿ, ನಿನ್ನ ಕೊರಳಾಗಿಂದ ಲಿಂಗ ಇಲ್ಲ, ನೀನೊಬ್ಬ ಭವಿ ಅದಿದಿ, ನಿನ್ನಂಥ ಭವಿ ಆಗಿರ್ತಕ್ಕಂಥ ಕೌಶಿಕ ನನ್ನ ಸೆರಗಂತಕ ನೀ ಮುಟ್ಟಿದೆ ಹತ್ತಿಕೊಂಡಾಗ ನೀನು ಮುಟ್ಟಿರ್ತ ಪಾಪಿ ಮುಟ್ಟಿರ್ತಕ್ಕಂಥ ಸೀರೆ ಅಂತಕ ನಾನು ಮೈ ಮೇಲೆ ಉಡಬಾರ್ದು ಹತ್ತಿಕೊಂಡು ನೇರವಾಗಿ ಅದು ಮುಟ್ಟಿರ್ತಕ್ಕಂಥ ಸೀರೆಯನ್ನು ಕಳಿಸಿ ಕೌಶಿಕ ಮಹಾರಾಜನನ್ನ ಮುಖದ ಮೇಲೆ ಒಗೆದು ಮಹಾದೇವಿ ಅಕ್ಕ ದಿಗಂಬರಿಯಾಗಿ ಅದು ಓಡಕತ್ಬಿಟ್ಲು. ಏನ್ರಿ ಯಾವಾಗಂದಾಗ ಸೀರೆ ಅಂತಕ್ಕಂಥ ಕಳಿಸಿ ಕೌಶಿಕ ಮಹಾರಾಜನ ಮುಖದ ಮೇಲಿಂದ ಒಗೆದು ತಾನೇನು ತಲೆ ಮ್ಯಾಗಿಂದ ತುರ್ಬಾ ಕಟ್ಟಿದ್ಲಲ್ಲ, ಒಂದು ಕ್ಷಣ ಹಿಂಗೆ ತಲೆ ಜಾಡಿಸಿಬಿಟ್ರೆ ಇಡೀ ಅಕ್ಕಿನ ತಲೆ ಮ್ಯಾಗಿರ್ತಕ್ಕಂಥ ಕೂದಲುಗಳೆಲ್ಲ ಅವಳ ಮೈಯೆಲ್ಲ ಮುಚ್ಕೊಂಡು ಬಿಟ್ಟು. ಏನ್ರಿ ಮೈಯೆಲ್ಲ ಮುಚ್ಕೊಂಡು ಬಿಟ್ಟು ಇಡೀ ಆಕಿನ ಶರೀರ ಶರೀರ ಅಂತಕ್ಕಂಥ ಮುಚ್ಕೊಂಡು ಬಿಡ್ತು. ನೋಡ್ರಿ, ಅವಾಗಿನ ದಿನಮಾನದೊಳಗ ಮಹಾದೇವಿ ಅಕ್ಕನ ಮರ್ಯಾದೆ ಮುಚ್ಚಿದ್ದೆ ತನ್ನ ತಲೆ ಮ್ಯಾಗಿರ್ತಕ್ಕಂಥ ಕೂದಲದಿಂದ. ಈಗ ಚಲೋ ಇದ್ದಿದ್ದ ಕೂದಲ ಕತ್ತರಿಸ್ಕೊಳಕತ್ತಾವ. ಏನ್ರಿ ಇದ್ದಿದ್ದ ಕೂದಲನ್ನ ಕತ್ತರಿಸ್ಕೊಂಡು ತಿರುಗಾಡ್ಲಕತ್ತೀವಿ ನಾವು. ಅವತ್ತಿನ ಮರ್ಯಾದೆ ಉಳಿಸಿದ್ದಿಂದ ಮಹಾದೇವಿ ಅಕ್ಕ ತನ್ನ ತಲೆ ಮ್ಯಾಗಿರ್ತಕ್ಕಂಥ ಕೂದಲುಗಳನ್ನು ಅವಳ ಕೇಶ ರಾಶಿ ಅಂತಕ್ಕಂಥ ಅಟ್ಟು ಇದ್ದು ಹೊತ್ತಿಕೊಂಡಾಗನೇ ಮಹಾದೇವಿ ಅಕ್ಕನಿಂದ ಮರ್ಯಾದೆ ಉಳಿತು, ಮಾನ ಉಳಿತು. ಯಾವಾಗ ನಂಗೆ ತಲೆ ಇರ್ತಕ್ಕಂಥ ತುರುಬಂತಕ್ಕ ಜಾಡಿಸಿ ಯಾವಾಗಂದ ಇಡೀ ಶರೀರ ತುಂಬ ಕೂಡ ಕೇಶ ರಾಶಿಗಳಿಂದ ಸುತ್ತಕೊಂಡು ಅರಮನೆದಿಂದ ಹೊರಗೆ ಓಡಿ ಬರೋದ್ರೊಳಗ ತಾಯಿ ತಂದೆ ಎದುರಿಗೆ ಹೊಂಟಾರ. ನೋಡ್ತಾರ ಮಗಳ ಸ್ಥಿತಿಯನ್ನ. ಹೋಗಿ ಮಗಳನ್ನ ಕೊಳ್ಳಿಗೆ ಹಾಕೊಂಡು ತಾಯಿ ಸುಮತಿ ಒಂದು ಸವನಂದ ಕಣ್ಣೀರು ಹಾಕ್ತಾಳೆ, ದುಃಖ ಮಾಡ್ತಾಳೆ.
ಮಗಳ, ನಿನಗೆ ಪರಮಾತ್ಮನ ರೂಪ ಕೊಟ್ಟಿದ್ದೇ ತಪ್ಪೈತೆ ಅನ್ನೋ ಒತ್ತಿಕೊಡೊಂದು ತಾಯಿ ಮಗಳನ್ನ ಕೊರಳಿಗೆ ಹಾಕೊಂಡದ ಕಣ್ಣೀರು ಹಾಕಲಿಕ್ಕತ್ಯಾಳ. ಯಾಕೆ ಹಿಂಗಾಯ್ತು? ಯಾಕೆ ನಿನ್ನ ಜೀವನದೊಳಗೆ ಹಿಂಗಾಯ್ತು? ಏನಿದೆ ನಿನ್ನ ಪರಿಸ್ಥಿತಿ? ಏನಾಯ್ತು? ಯಾವಾಗ ನಮ್ಮ ಮಹಾದೇವಿ ಅಕ್ಕ ನಗಲಿಕತ್ಯಾಳ. ಅವ್ವ, ಇದಾಗಿದ್ದೆ ಒಳ್ಳೇದಾಯ್ತು. ರೋಗಿ ಬಯಸಿದ್ದು ಹಾಲು ಅನ್ನ, ಡಾಕ್ಟರ್ ಹೇಳಿದ್ದು ಹಾಲು ಅನ್ನ. ನಂಗೆ ನನ್ನ ಕಲ್ಯಾಣಕ್ಕೆ ಹೋಗ್ಬೇಕಾಗಿತ್ತು, ನನ್ನ ಬಸವಣ್ಣನವರನ್ನು ನೋಡಬೇಕಾಗಿತ್ತು, ಪ್ರಭುದೇವರನ್ನು ನೋಡಬೇಕು, ಕಲ್ಯಾಣ ಪಟ್ಟಣದೊಳಗಿರ್ತಕ್ಕಂಥ ಎಲ್ಲ ಶರಣರ ದರ್ಶನ ಅಂತಕ್ಕಂಥ ಮಾಡ್ಕೋಬೇಕು, ಅವರಲ್ಲಿರ್ತಕ್ಕಂಥ ಜ್ಞಾನವನ್ನು ನಾನು ಸಂಪಾದನೆ ಮಾಡಬೇಕು. ನಾನು ಒಂದು ವೇಳೆ ನಿನ್ನ ಮನೆಗೆ ಇದ್ರ ಇದು ಆಗ್ತಿದ್ದಿಲ್ಲ. ಕೌಶಿಕ ಮಹಾರಾಜ ನನ್ನ ಸೀರೆ ಸೆರಗನ್ ತೆಗೆದ ಮುಟ್ಲಿಲ್ಲ ತಿಕ್ಕೊಂಡ್ರ ಏನ್ರಿ ನನಗೆ ವೈರಾಗ್ಯ ಬರ್ತಿದ್ದಿಲ್ಲವ. ಅದಕ್ಕೆ ನನ್ನ ಕಲ್ಯಾಣ ನೋಡಬೇಕು. ಬ್ಯಾಡ ತಾಯಿ, ಯಾ ಕಲ್ಯಾಣ ಬೇಡ, ಯಾ ಮಠ ಬೇಡ, ಯಾವ ಅರಮನೆ ಬೇಡ, ನಡಿ, ನಮ್ಮ ಬಡತನ ಇದ್ದಿರ್ಲಕ್ಕ ನನ್ನ ಮನೆಗೆ ಇರೋಣ ತಿಕ್ಕೊಂಡಾಗ ಮಹಾದೇವಕ್ಕಂತಳವ ನನ್ನ ಮನೆಗೆ ಬರಲ್ಲ. ಸಾಕಿ ಉಡತಡಿಯ ಋಣ. ಯಾವ ನನಗಂದ ಯಾವ ತಂದೆ ತಾಯಿ ಬೇಕಾಗಿಲ್ಲ, ರಾಜ್ಯ ಬೇಕಾಗಿಲ್ಲ, ಯಾವುದು ಕೂಡ ಬೇಕಾಗಿಲ್ಲ. ನಾನು ಕಲ್ಯಾಣಕ್ಕೆಂದ ಹೋಗಬೇಕು, ನಾ ಶರಣರನ್ನು ನೋಡಬೇಕು, ನಾ ಶರಣರನ್ನ ಕಾಣಬೇಕಂತಕೊಂಡಂತ ಹಂಬಲ ನನಗಿದೆಲ್ಲ. ನಾನು ಕಲ್ಯಾಣಕ್ಕೆಂದ ಹೋಗ್ತೀನವ, ನಾನು ಕಲ್ಯಾಣಕ್ಕೆಂದ ಹೋಗ್ತೀನಿ ಎತ್ತಿಕೊಂಡಾಗ ತಾಯಿ ಕಣ್ಣೀರು ಹಾಕುವಂತ ಕೇಳ್ತಾಳೆ, ತಾಯಿ ನಿನಗೆ ಈಗೆಂದ ವಯಸ್ಸೆಂದ 18 ವರ್ಷ, ನೋಡ್ಲಿಕ್ಕೆಂದ ಒಳ್ಳೆ ರೂಪವತಿ ಅದೇ.